Hi hello friends, welcome back to another blog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಬೆಳಗ್ಗೆ ಆರರಿಂದ ಎಂಟು ಯಾವ ಥರ ಇರುತ್ತೆ ನನ್ನ ರೋಟೀನ್ ಅಂತ, ಅದ್ರ ಜೊತೆಗೆ ಒಂದು ಮೀನು ಸಾಂಬಾರು ರೆಸಿಪಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ subscribe ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಮಾರ್ನಿಂಗ್ ರೋಟೀನ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಬಂದುಬಿಟ್ಟು ನಾನು ಇಲ್ಲಿ ಪಡ್ಡು ಮಾಡ್ಕೊತಾ ಇದ್ದೀನಿ. ದೋಸೆ ಹಿಟ್ಟು ತುಂಬ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿಟ್ಟಿದ್ದೆ, ಯಾಕಂದರೆ ಇವಾಗ ಎಕ್ಸಾಮ್ ನಡೀತಾ ಇರೋದ್ರಿಂದ ಬಾಕ್ಸ್ ಏನೂ ತಗೊಂಡೋಗಲ್ಲ, ಮನೆಯಲ್ಲೇ ನನ್ನ ಮಗಳು ತಿಂದುಬಿಟ್ಟು ಹೋಗ್ಬಿಡ್ತಾಳೆ. ಇನ್ನು ನನ್ನ ಮಗನಿಗೂ ಅವನಿಗೆ ಬಾಕ್ಸಿಗೆ ಹಾಕ್ತೀನಿ, ಯಾಕಂದರೆ ಅವನು ಬಂದುಬಿಟ್ಟು ಏನು ತಿಂಡಿ ತಿನ್ನಲ್ಲ, ಅಲ್ಲೇ ಸ್ಕೂಲಲ್ಲೇ ತಿಂದ್ಕೊಂಬರ್ತಾನೆ. ಇನ್ನು ಮನೇಲಿ ತಿಂದ್ಕೊಂಡು ಹೋಗಲ್ಲ ಅಂದ್ಬಿಟ್ಟು ಅವನಿಗೆ ಬಾಕ್ಸಿಗೆ ಹಾಕ್ತೀನಿ. ಇನ್ನು ಈ ಚಟ್ನಿ ಮಾಡ್ಕೊತಾ ಇದ್ದೆ ಹೋಟೆಲ್ ಸ್ಟೈಲು. ಇವತ್ತು ಟೈಮ್ ಬೇರೆ ಆಗಿರೋದ್ರಿಂದ ಒಂದು ಸ್ವಲ್ಪ ಚಟ್ನಿಗೆ ಏನೂ ನಾನು ಹುರಿದಿರೋದು ಆ ಥರ ಏನೂ ಮಾಡಿಲ್ಲ, ಎಲ್ಲ ಅದೇ ಹಾಗೆ ಹಸಿ ಹಸಿದೇ ಹಾಕಿದ್ದೀನಿ. ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುರ್ಗಡ್ಲೆ, ತೆಂಗಿನಕಾಯಿ, ಹಾಗೆ ಒಂಚೂರು ಉಪ್ಪು, ಹುಣಸೆಹಣ್ಣು, ಹಾಗೆಯೇ ಒಂದು ಸ್ವಲ್ಪ ಬೆಲ್ಲ ಖಾಲಿಯಾಗಿಬಿಟ್ಟಿತ್ತು.
ಶುಂಠಿ ಹಾಕ್ಕೊಂಡಿದ್ದೀನಿ, ಬೆಲ್ಲ.
ಅದು ಏನಂದರೆ ನಾನು ಒಂದು ಸ್ವಲ್ಪ ಮುಂಚಿತವಾಗೇ ಕುಟ್ಟಿ ಇಟ್ಕೊಂಡ್ಬಿಡ್ತೀನಿ ಬೆಲ್ಲ, ಆದರೆ ಖಾಲಿ ಆಗಿತ್ತಲ್ವ, ಇನ್ನು ಯುಗಾದಿ ಹಬ್ಬದ ಕೆಲಸ ಬೇರೆ ಶುರು ಮಾಡಬೇಕು. ಇನ್ನು ಇವಾಗ ಕುಟ್ಟಿ ಬಾಕ್ಸ್ಗೆಲ್ಲ ಹಾಕ್ಕೊಂಡ್ರೆ ಅಂಟಂಟ ಅನಿಸುತ್ತೆ, ಮತ್ತು ಅದನ್ನು ಮತ್ತೆ ಬೇರೆ ಇದಕ್ಕೆಲ್ಲ ಇದು ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಬಾಕ್ಸಿಗೆ ಹಾಕ್ಕೊಂಡಿರಲಿಲ್ಲ. ಅದರಿಂದ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ. ನೀವು ಚಟ್ನಿಗೆ ಆಗಲಿ ಯಾವುದೇ ರೆಸಿಪಿಗೆ ಆಗಲಿ ಒಂದು ಸ್ವಲ್ಪ ಬೆಲ್ಲನೋ ಅಥವಾ ಸಕ್ಕರೆನೇ ಹಾಕಿದರೆ ಅದ್ರ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಉಪ್ಪು, ಹುಳಿ, ಖಾರನೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಆದ್ದರಿಂದ ನಾನು ಲಾಸ್ಟಲ್ಲಿ ಚಟ್ನಿಗೆ ಆಗಲಿ ಯಾವುದಾದ್ರೂ ಗ್ರೇವಿಗಳಿಗಾಗಲಿ ನಾನು ಲಾಸ್ಟಲ್ಲಿ ಒಂಚೂರು ಸಕ್ಕರೆನೋ ಬೆಲ್ಲನೋ ಹಾಕ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ನನ್ನ ಮಗನೂ ಎದ್ದಿದ್ದಾನೆ.
ನೀನ್ ಒಬ್ನೇ ತಿನ್ನೋದಿರೋದು, ತಿಂದ್ಬಿಡು. ಚಿನ್ನಿ, ನೀನ್ ಒಬ್ನೇ ತಿನ್ನೋದಿರೋದು.
ಇನ್ನು ಅವನು ಎದ್ದೇಳೋದೇ ಸ್ವಲ್ಪ ಲೇಟಾಗಿ ಎದ್ಬಿಡ್ತಾನೆ. ಸ್ನಾನ ಮಾಡಿಸಿ ಇನ್ನು ಅವ್ನು ರೆಡಿ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಇವಾಗಂತೂ ಸದ್ಯಕ್ಕೆ ನಮ್ಮ ಮನೆಯವ್ರು ಇರೋದ್ರಿಂದ ನನಗೆ ಒಂದು ಸ್ವಲ್ಪ ಫ್ರೀ ಅಂತ ಹೇಳ್ಬೋದು. ಅವನ್ನ ರೆಡಿ ಮಾಡಿ ಇವಾಗ ಲಾಸ್ಟಲ್ಲಿ ಬಾದಾಮ್ ಎಲ್ಲ ನೆನೆಸಿರ್ತೀನಿ. ಬೆಳಗ್ಗೆ ರಾತ್ರಿಯೇ ಎಲ್ಲ ನೆನೆಸಿಟ್ಟಿರ್ತಾರೆ ನಮ್ಮ ಮನೆಯವರು. ನಾನು ಆ ಕೆಲಸ ಮಾಡಲ್ಲ, ನಮ್ಮ ಮನೆಯವರೇ ಎಲ್ಲ ನೆನೆಸಿಟ್ಟಿರ್ತಾರೆ. ಬೆಳಗ್ಗೆನೇ ಎಲ್ಲರೂ ನಾವು ಬಾದಾಮಿ ತಿಂತೀವಿ. ನಾ ಎಲ್ಲರೂ ಬಾದಾಮಿ ತಿನ್ನೋದ್ರಿಂದ ತುಂಬ ಮಕ್ಕಳಿಗೆ ಅಂತಲ್ಲ, ನಮಗೂ ಬೋನ್ಸ್ ಎಲ್ಲ ಗಟ್ಟಿ ಆಗಬೇಕು, ನಮಗೂ ಜೊತೆಗೆ ಬಾದಾಮಿ ತಿನ್ನೋಕ್ಕಿಂತ ಮುಂಚೆನೇ ನಾವು ಬೆಳಗ್ಗೆನೇ ಎಲ್ರಿಗೂ ಬಿಸಿನೀರು ಕಾಯಿಸಿರ್ತೀನಿ. ಬೆಳೆ ಬೆಳಗ್ಗೆನೇ ಎಲ್ಲರೂ ಎದ್ದ ತಕ್ಷಣವೇ ಒಂದೊಂದು ಲೋಟ ಬಿಸಿನೀರು ಕುಡಿದ್ಬಿಡ್ತೀವಿ. ಬಿಸಿನೀರು ಕುಡಿದ ತಕ್ಷಣವೇ ಬಾದಾಮಿ ಕೊಟ್ಬಿಡ್ತಾರೆ ನಮ್ಮ ಮನೆಯವ್ರು ಎಲ್ಲರಿಗೂ. ಇಲ್ಲಾಂದರೆ ಹಾಗೇ ಇರ್ತವೆ, ಯಾರು ತಿನ್ನೋದಿಲ್ಲ ಅಂತಂದ್ಬಿಟ್ಟು ನಮ್ಮ ಮನೆಯವರೇ ಫಸ್ಟ್ ತೊಗೊಂಬಂದು ಕೊಟ್ಬಿಡ್ತಾರೆ. ಅದಾದಮೇಲೆ ನನ್ನ ಮಗಳು ಬೆಳಗ್ಗೆನೇ ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ಲು. ಹಂಗಾಗಿ ನನಗೆ ಬೆಳಗ್ಗೆ ಟೈಮ್ ಪೂಜೆ ಮಾಡೋದೇನಿರಲಿಲ್ಲ. ಇನ್ನೂ ಮನೆ ಕ್ಲೀನ್ ಮಾಡೋಕ್ಕೆ ಇನ್ನೂ ಇಷ್ಟು ಬೇಗ ನಾನು ಕ್ಲೀನ್ ಮಾಡ್ತಿಲ್ಲ. ಆದರೆ ಈ ಥರ ಡ್ರಾಗಳು ಎಲ್ಲ ನಾವು ಯೂಸ್ ಮಾಡೋದೇ ಇಲ್ಲದೆ ಇರೋ ಅಂಥ ಒಂದೊಂದಷ್ಟು ಈ ಥರದ್ದೆಲ್ಲ ಚಿಕ್ಕ ಪುಟ್ಟ ಹತ್ರ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ತುಂಬಾ ಈಸಿ ಆಗುತ್ತೆ. ಇನ್ನು ಮೇನ್ ಮೇನ್ ಕೆಲಸಗಳೆಲ್ಲ ನಮ್ಗೆ ಈಸಿ ಆಗುತ್ತೆ ಅಂತ ಈ ಥರ ಮಾಡಿಕೊಂಡೆ. ಇವ ಇನ್ನು ಇವತ್ತು ನಿಮ್ಮ ಜೊತೆ ಮೀನು ಸಾಂಬಾರು ರೆಸಿಪಿ ಶೇರ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದು ಮಾಡಿ ಹಳೆ ವಿಡಿಯೋನೇ, ಕೆಲವೊಂದು ವಿಡಿಯೋ ಎಲ್ಲ ಹಾಗೇ ಇತ್ತು, ಅದರಿಂದ ಈ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಮತ್ತಿ ಮೀನನ್ನ ಒಂದು ಸ್ವಲ್ಪ ರಾಗಿ ಹಿಟ್ಟು ಹಾಗೆ ಒಂದು ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅಂಗಡಿಯಲ್ಲಿ ಏನೇ ಚೆನ್ನಾಗಿ ತೊಳ್ಕೊಟ್ಟಿದ್ದಾರೆ ಅಂದ್ರೂ ಅದು ಗಲೀಜು ಗಲೀಜು ಹಂಗೆ ಇರುತ್ತೆ. ಹಾಗಾಗಿ ನೀಟಾಗೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಒಂದು ಕೆ ಜಿ ಅಷ್ಟು ತರಿಸಿದ್ದೆ, ನಮ್ಮ ಮನೆಯವ್ರು ಫ್ರೆಶ್ ಇದೆ ಅಂತ ಅಂದ್ಬಿಟ್ಟು ತಂದು ಕೊಟ್ಟರು. ಇನ್ನು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ, ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಒಂದು ಎರಡು ಟೊಮೊಟೊ ಮತ್ತು ಒಂದು ದೊಡ್ಡ ಕಾಯಿ ಹಾಕಿದ್ದೀನಿ. ಮೇಲ್ಗಡೆ ಇದು ಇರುತ್ತಲ್ಲ ಅದನ್ನು ಸ್ವಲ್ಪ ಸಾಂಬಾರು ತಿಳಿ ಸಾರು ಜಾಸ್ತಿ ಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಕಾಯಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ, ನೆನೆಸಿಟ್ಕೊಂಡು ಇಟ್ಕೊಂಡಿದ್ದೆ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಒಂದು ಎರಡೂವರೆ ಒಂದು ಸ್ಪೂನಷ್ಟು ಧನಿಯಾ ಪೌಡರು, ಹಾಗೆ ಒಂದು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಮ್ಮದು ಒಂದು ಸ್ವಲ್ಪ ಖಾರದ ಪುಡಿ ಒಂದು ಸ್ವಲ್ಪ ಖಾರ ಇರೋದ್ರಿಂದ ಖಾರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಇವಾಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಎಣ್ಣೆ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ. ಸಾಸಿವೆಗೆ ಇವಾಗ ಕರಿಬೇವು ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊತಾ ಇದ್ದೀನಿ. ನೀವು ಟೊಮೊಟೊ ಮತ್ತು ಹುಣಸೆಹಣ್ಣು ಎರಡೂ ಹಾಕಿದ್ರೇ ಮೀನು ಸಾಂಬಾರು ತುಂಬ ರುಚಿಯಾಗಿ ಬರೋದು. ಆದ್ದರಿಂದ ನಾನು ಎರಡೂ ಹಾಕ್ಕೊತಾ ಇದ್ದೀನಿ. ಇನ್ನು ಕರಿಬೇವು ಅಷ್ಟೇ, ಕರಿಬೇವು ಒಂದು ಸ್ವಲ್ಪ ಹಸಿ ಹಸಿಯಾಗಿರೋದು ಚೆನ್ನಾಗಿರೋದು ಹಾಕಿದರೆ ಇನ್ನೂ ತುಂಬಾ ರುಚಿಯಾಗುತ್ತೆ. ಇವಾಗ ನಾನು ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ ಅದು ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಮಿಕ್ಸಿ ಜಾರಲ್ಲಿ ಎಲ್ಲ ಉಳಿದಿರೋ ಮಸಾಲೆನೂ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಹಾಕ್ಕೊಂಡು ಇನ್ನು ಅದು ಚೆನ್ನಾಗೇ ಮಳ್ಳಬೇಕು, ಖಾರ ಎಲ್ಲ ಚೆನ್ನಾಗಿ ಕುದಿಬೇಕು. ಅದು ಖಾರ ಕುದ್ದ ಮೇಲೇ ಅದು ಸಾಂಬಾರು ರುಚಿ ಜಾಸ್ತಿ ಆಗೋದು. ಚೆನ್ನಾಗಿ ಕುದಿಸ್ಬೇಕು ಎಷ್ಟಾಗುತ್ತೋ ಅಷ್ಟು. ಇನ್ನು ಇಲ್ಲಿ ಬಂದುಬಿಟ್ಟು ನಾನು ಮೀನು ಸಾಂಬಾರಿಗೆ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನನಗೆ ರೆಡ್ ರೈಸ್ ತುಂಬಾ ಇಷ್ಟ, ಕೆಂಪಕ್ಕಿ. ಆದ್ದರಿಂದ ಅದನ್ನೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಲಾಸ್ಟ್ ಟೈಮ್ ತಂದಿದ್ರು ಅಲ್ವಾ ರೆಡ್ ರೈಸು, ಆದ್ದರಿಂದ ಅದನ್ನೇ ಮಾಡ್ಕೊತಾ ಇದ್ದೀನಿ. ಈ ಸಾಂಬಾರಿಗೆ ಅದು ತುಂಬಾ ರುಚಿಯಾಗುತ್ತೆ. ಇನ್ನು ಇವಾಗ ನೋಡಿ ಈ ಥರ ಚೆನ್ನಾಗಿ ಅದು ಖಾರ ಎಲ್ಲ ಚೆನ್ನಾಗಿ ಕುದಿಬೇಕು, ಉಪ್ಪು ಖಾರ ಎಲ್ಲ ಹಿಡಿಯಂಗೆ. ಇವಾಗ ಮೀನು ಹಾಕ್ಕೊಂಡಿದ್ದೀನಿ. ಮೀನು ಹಾಕ್ಕೊಂಡ್ಮೇಲೆ ಜಾಸ್ತಿ ನೀವು ತಿರ್ಗ್ಸೋಕೆ ಹೋಗ್ಬಾರ್ದು. ಹಾಕೊಂಡ ತಕ್ಷಣ ಎಲ್ಲ ಒಳಗೆ ಖಾರ ಎಲ್ಲ ಮುಳುಗೋವರೆಗೂ ಬಿಟ್ಬಿಟ್ಟು ಒಂದು ಎರಡು ನಿಮಿಷ ಬೆನ್ ಒಂದೆರಡು ನಿಮಿಷ, ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಮೀನೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೋಡ್ತಾ ಇರ್ಬೋದು ಬೆಂದಿದೆ. ಇವಾಗ ಇನ್ನೇನು ಸಾಂಬಾರು ರೆಡಿ ಆಯಿತು. ಇನ್ನು ರೆಡ್ ರೈಸನ್ನು ನಾನು ರೆಡಿ ಮಾಡಿದ್ದೀನಿ. ನನಗೆ ರೆಡ್ ರೈಸ್ ಜೊತೆಗೆ ಮೀನು ಸಾಂಬಾರು ತಿನ್ನಬೇಕು ಅಂದರೆ ತುಂಬಾ ಇಷ್ಟ. ಇನ್ನು ಈ ಸ್ಪೆಷಲ್ ಏನಂದರೆ ಅಕ್ಕಿದು ಪಾಲಿಷ್ ಪಾಲಿಷ್ ಅಕ್ಕಿ ಅಲ್ಲ, ಅನ್ಪಾಲಿಶ್ಡು, ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಈ ಥರ ಸಾಂಬಾರು ಮಾಡಿ ಟ್ರೈ ಮಾಡಿ. ಈಸಿ ರೆಸಿಪಿ, ತುಂಬಾ ಯಾರು ಬರಲ್ಲ ಅಂತೀರ. ನನಗೂ ಮದುವೆಗಿನ ಮುಂಚೆ ಏನು ನನಗೇನು ಅಡುಗೆ ಮಾಡೋಕ್ಕೆಲ್ಲ ಬರ್ತಾ ಇರಲಿಲ್ಲ, ಆಮೇಲೇ ಕಲ್ತಿದ್ದು. ಹಾಗೆಯೇ ಎಲ್ಲರೂ ಎಲ್ಲನೂ ಕಲ್ತೇನು ಬಂದಿರಲ್ಲ, ಹಾಗಾಗಿ ಕಲಿತಾ ಕಲಿತಾ ಬರುತ್ತೆ. ಇನ್ನು ನನ್ನ ಮಗ ನೋಡ್ತಿರ್ಬೋದು, ಬಟಾಣಿ ತಗೊಂಡಿದ್ದೆ, ಪಾಪ ಅರ್ಧ ಕೆ ಜಿ ಬಟಾಣಿ ಅವನೊಬ್ಬನೇ ಬಿಡಿಸಿದ್ದಾನೆ ಕುತ್ಕೊಂಡು. ಈ ಥರದ್ದು ಚಿಕ್ಕ ಪುಟ್ಟ ಎಲ್ಪೆಲ್ಲ ಮಾಡ್ತಾನೆ. ಇನ್ನು ಈ ಥರ ಚಿಕ್ಕ ಪುಟ್ಟ ಕೆಲಸಗಳನ್ನ ನಾವು ಮಕ್ಕಳಿಗೆ ಕೊಡಲೇಬೇಕು. ಯಾಕೆಂದರೆ ಇಲ್ಲಾಂದರೆ ಇವಾಗೇನು ನಾವೇ ನಮ್ಮ ಆವಾಗೆಲ್ಲ ನಾವು ನಮ್ಮಮ್ಮವ್ರು ಹೇಳ್ದಲೇ ಕೆಲಸ ಎಲ್ಲ ಮಾಡ್ತಾಯಿದ್ವಿ. ಇವಾಗಿನ ಮಕ್ಕಳಿಗೆ ನಾವು ಹೇಳಿ ಕಲಿಸ್ಬೇಕಾಗುತ್ತೆ. ಸ್ಕೂಲು ಮನೆ ಬಿಟ್ಟರೆ ಅವ್ರಿಗೆ ಬೇರೆ ಪ್ರಪಂಚನೇ ಗೊತ್ತಿಲ್ಲ ಅನ್ನೋ ಥರ ಇರ್ತಾರೆ. ಹಾಗಾಗಿ ಈ ಥರ ಚಿಕ್ಕ ಪುಟ್ಟ ಅಂಗಡಿ ಕಳ್ಸೋದಾಗಿರ್ಬೋದು, ಮನೇಲಿ ಕೆಲಸ ಮಾಡೋದಿರ್ಬೋದು, ಈ ಥರದ್ದೆಲ್ಲ ನಾವು ಹೇಳ್ಕೊಡ್ಬೇಕಾಗುತ್ತೆ. ನಾನು ಎಷ್ಟಾಗುತ್ತೋ ಅಷ್ಟು ಮಾಡಿಸ್ದೆ ಮಾಡಿಸ್ತೀನಿ. ರಜೆ ಇದ್ದಿದ್ದ ಟೈಮಲ್ಲಿ ನನ್ನ ಮಗಳಿಗೆ ಕಸ ಗುಡಿಸೋದಾಗಿರ್ಬೋದು, ನನ್ನ ಮಗನಿಗೆ ಈ ಥರ ಚಿಕ್ಕ ಪುಟ್ಟ, ಅವನು ಇವಾಗ ಇಷ್ಟು ಚಿಕ್ಕವನು ಎಲ್ ಕೆ ಜಿ ಓದ್ತಾ ಇದ್ದಾನೆ, ಸೌತೆಕಾಯಿ ಅವನೊಬ್ಬನೇ ಕಟ್ ಮಾಡಿ ನಾವು ಮಲಗಿದ್ದಾಗ ಊಟ ಹಾಕೊಂಡು ತಿನ್ನೋದಿರ್ಬೋದು, ಎಲ್ಲನೂ ಮಾಡ್ಕೊತಾನೆ ಅವನೊಬ್ಬನೇ. ನಾವು ಯಾವಾಗಲೂ ಜೊತೆಗೆ ಇರೋಕ್ಕಾಗಲ್ಲ, ಆ ಥರದ್ದೆಲ್ಲ ಚಿಕ್ಕ ಪುಟ್ಟ ಕೆಲಸಗಳ್ನ ನಾವು ಮಾಡಿಸ್ಬೇಕಾಗತ್ತೆ. ಆದ್ದರಿಂದ ಇದನ್ನು ನಾನು ಯಾವುದೋ ಬುಕ್ಕಲ್ಲಿ ನಾನು ಮಾಡಿಸ್ತಾ ಇರ್ತೀನಿ. ಮೊನ್ನೆನೂ ನಾನು ಯಾವುದೋ ಬು ಬುಕ್ಕಲ್ಲಿ ಓದಬೇಕಾದ್ರೆ ಸೂಪರ್ ಮಾಮ ಆಗೋಕ್ಕೋಗಿ ಯಾವ ಥರ ನಾವು ಮಕ್ಕಳನ್ನ ಹಾಳು ಮಾಡ್ತೀವಿ ಅಂತ ಹೇಳ್ತಾ ಇದ್ ಓದಿದ್ದೆ. ಆದ್ದರಿಂದ ಸರಿ ಇದರಲ್ಲಿ ಶೇರ್ ಮಾಡೋಣ, ಬೇರೆ ಮಕ್ಳು ಯಾರಿಗೆ ಕೆಲಸ ಮಾಡಿಸಲ್ಲ, ನಮ್ಮ ಮಕ್ಕಳಿಗೆ ಕಷ್ಟ ಆಗುತ್ತೆ ಅನ್ನೋರು ಇವಾಗ ಒಂದು ಸ್ವಲ್ಪ ಕಷ್ಟ ಕೊಟ್ರೇನು ಮುಂದೆ ಯಾವುದೇ ಕಷ್ಟ ಬಂದರೂ ಅವ್ರಿಗೆ ಎದುರಿಸೋಂಥ ಶಕ್ತಿ ಬರುತ್ತೆ ಅಂತ. ಹಾಗೆಯೇ ನನಗಿಂತ ನಮ್ಮ ಮನೆಯವರು ಹೇಳ್ತಾನೆ ಇರ್ತಾರೆ ನನಗೆ, ಮಕ್ಕಳಿಗೆ ಕೆಲಸ ಕಲಿಸು ಕೆಲಸ ಕಲಿಸು ಅಂತ ಅಂದ್ಬಿಟ್ಟು. ಹಾಗಾಗಿ ಒಂದಷ್ಟು ಚಿಕ್ಕ ಪುಟ್ಟ ಕೆಲಸ ಹೇಳ್ತಾ ಇರ್ತೀನಿ. ಇನ್ನು ಅವರು ಸ್ಕೂಲಿಗೆ ಹೋಗ್ಬೇಕಾದ್ರೆ ಏನೆಲ್ಲ ಮಾಡಲ್ಲ. ಇನ್ನು ಇದು ಬಂದ್ಬಿಟ್ಟು ಹೋಳಿ ಹಬ್ಬ, ನಮ್ಮ ನಮ್ಮ ರೋಡಲ್ಲಿ ನಮ್ಮ ಮಕ್ಕಳೆಲ್ಲ ಸೇರಿಕೊಂಡು ಮಾಡಿದ್ದಂಥ ಹೋಳಿ ಹಬ್ಬ. ಯಾಕಂದರೆ ಶುಕ್ರವಾರ ಅವ್ರಿಗೆ ಮಾಡೋಕ್ಕಾಗಿಲ್ಲ, ಎಕ್ಸಾಮ್ ನಡೀತಾ ಇದೆ. ಇನ್ನು ಶನಿವಾರ ಭಾನುವಾರ ಎರಡು ದಿನ ರಜೆ ಇತ್ತಲ್ವ, ಇನ್ನು ಓದ್ಕೊತಾರೆ, ಇವಾಗ ಒಂದು ಸ್ವಲ್ಪ ಹೊತ್ತು ಆಟ ಆಡೋಕೆ ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹೋಳಿ ಹಬ್ಬ ಆಡೋಕ್ಕೆ ಬಿಟ್ವಿ. ಇನ್ನು ನಮ್ಮ ಮನೆಯವ್ರು, ನನ್ನ ಮಗ ಅಂತೂ ಅಮ್ಮ ಹೋಳಿ ಆಡಬೇಕು ಅಂತ ಅಂದ್ಬಿಟ್ಟು ಅವ್ರ ಅಪ್ಪನ ಕರ್ಕೊಂಡೋಗಿ ನನ್ನ ಮಗಳು ಬರೋಕ್ಕಿಂತ ಮುಂಚೆನೇ ಹೋಗಿ ಬಣ್ಣ ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದ. ಹಾಗಾಗಿ ಇವಾಗ ಆರ್ಗ್ಯಾನಿಕ್ ಬಣ್ಣನೇ ತೊಗೊಂಬಂದು ಇಟ್ಟಿದ್ರು. ನಮ್ಮ ಮನೆಯವರು ತರ್ತೀನಿ ಅಂದು ಮರ್ತೋಗ್ಬಿಟ್ಟಿದ್ರು, ಅದರಿಂದ ಹೋಗಿ ತೊಗೊಂಬಂದು ಕೊಟ್ಟರು. ಇವಾಗೆಲ್ಲ ಹೋಳಿ ಹಬ್ಬ ಮಾಡ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ ಪಾಪ ಎಕ್ಸಾಮ್ ಇರುತ್ತೆ, ಹಾಗಾಗಿ ಹೋಳಿ ಹಬ್ಬ ಆಡೋಕ್ಕೆ ಆಗಲ್ಲ ಮಕ್ಕಳಿಗೆ. ಈ ಥರ ಶ ಶುಕ್ರವಾರ ಬಂದಿರೋದ್ರಿಂದ ಇವತ್ತು ಶನಿವಾರ ಆಟ ಆಡ್ತಾ ಇದ್ದಾರೆ. ನಾವು ಹಾಗೇ ಅವರು ನಾವು ಕೊಟ್ಬಿಟ್ಟು ಹಾಗೆ ಒಳಗೆ ಕೂತ್ಕೊಳ್ಳೋಕ್ಕಾಗಲ್ಲ, ಆಮೇಲೆ ಅಲ್ಲಿ ನೀರಲ್ಲೆಲ್ಲ ಅಲ್ಲಿ ನೀರೆಲ್ಲ ಇರುತ್ತೆ, ಬಿದ್ರೂ ಕಷ್ಟ ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಒಂದು ಸ್ವಲ್ಪ ಅವ್ರಿಗೆಲ್ಲ ಆಟ ಆಡುತ್ತಾ ನೋಡ್ತಾ ಇದ್ವಿ. ಹಾಗೆಯೇ ನಾವೇನು ಆಟ ಆಡಲಿಲ್ಲ. ನಮಗೆ ಯುಗಾದಿ ಹಬ್ಬದಲ್ಲೇ ನೀರುಗಬ್ಬ ಅಂತ ಮಾಡ್ತೀವಿ, ಆ ಟೈಮಲ್ಲೇ ಆಟ ಆಡ್ತಿದ್ವಿ. ಹೋಳಿ ಹಬ್ಬ ಅಂತೆಲ್ಲ ಏನೋ ಆಚರಿಸ್ತಾ ಇರಲಿಲ್ಲ ನಾವು. ಯುಗಾದಿ ಹಬ್ಬದಲ್ಲೇ ಹೋಳಿ ಹಬ್ಬ, ನೀರುಗಬ್ಬ ಏನಾದರೂ ಅಂದ್ಕೊಬೋದು. ತುಂಬಾ ಚೆನ್ನಾಗಿರ್ತಿತ್ತು ಊರ ಕಡೆ ಎಲ್ಲ. ಮೂರು ಮೂರು ದಿನ ಹಬ್ಬ ಮಾಡ್ತಾಯಿದ್ರು ಯುಗಾದಿ ಹಬ್ಬ. ಒಂದು ಫಸ್ಟ್ ಫಸ್ಟ್ ಡೇ ಎಲ್ಲರ ಮನೇಲೂ ಅಮಾವಾಸ್ಯೆ ದಿನ ದೋಸೆ ಆ ಥರ ಎಲ್ಲ ಇರ್ತಿತ್ತು. ಇನ್ನು ನೆಕ್ಸ್ಟ್ ಡೇ ಚಂದ್ರ ನೋಡೋದು, ಮತ್ತು ತರ್ಡ್ ಡೇ ನೀರುಗಬ್ಬನೇ ಇರ್ತಿತ್ತು. ತುಂಬ ಇಷ್ಟ ಆಗ್ತಾಯಿತ್ತು. ಇನ್ನು ಫೋಟೋ ನಿಂತ್ಕೊಳ್ಳಿ ಅಂದರೆ ಒಬ್ಬರು ನಿಂತ್ಕೊತಾ ಇಲ್ಲ, ಸುಮ್ಮನೆ ಓಡ್ತಾಯಿದ್ರು. ಆಮೇಲೆ ನಾವೇ ಹೋಗಿ ನಿಲ್ಲಿಸಿ ಫೋಟೋ ತಕ್ಕೊಂಡಿದ್ದಾಯಿತು ಅಂತಲೇ ಹೇಳ್ಬೋದು. ಹೋಳಿ ಹಬ್ಬ ನಮ್ಮ ರೋಡಲ್ಲಿ ಈ ಥರ ಮಾಡಿದ್ವಿ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಏ, ಕವರ್ಗಳೆಲ್ಲ ಈ ಕಡೆ ಕೊಡ್ರಿ.